ಎಲ್ಲರೂ ಮಹಿಳೆಯರು ಇವತ್ತು ನಾವು ಕರ್ನಾಟಕ ಮಹಿಳಾ ಕಾಂಗ್ರೆ ಮಹಿಳಾ ಪ್ರದೇಶ್ ಕಾಂಗ್ರೆಸ್ಸಿಂದ ನಾವಿವತ್ತು ಒಂದು ಪ್ರತಿಭಟನೆ ನಾವು ಹಮ್ಮಿಕೊಂಡಿದ್ದೀವಿ. ನಮ್ಮ ಆಲ್ ಇಂಡಿಯಾ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷ ಅಂತ ಅಲ್ಕಾ ಲಾಂಬಾ ಅವರು ಇಡೀ ದೇಶದಲ್ಲಿ ಪ್ರತಿಭಟನೆ ಮಾಡ್ತಿದ್ದಾರೆ. ಪ್ರತಿಯೊಂದು ರಾಜ್ಯದಲ್ಲೂ ನಾವು ಮಹಿಳೆಯರು ಪ್ರತಿಭಟನೆ ನಾವು ಮಾಡ್ತಿದ್ದೀವಿ. ಯಾಕೆ ಅಂತ ಕೇಳಿದ್ರೆ ನೋಡಿ, ಈಗ ಒಂದೂವರೆ ವರ್ಷ ಆಯಿತು ವಿಮೆನ್ಸ್ ರಿಸರ್ವೇಷನ್ ಬಿಲ್, ಮಹಿಳಾ ಮೀಸಲಾತಿ ಮೂವತ್ತ್ಮೂರು ಪರ್ಸೆಂಟ್ನ ಪಾರ್ಲಿಮೆಂಟಲ್ಲಿ ಪಾಸ್ ಮಾಡಿ. ಆದರೆ ಇನ್ನೂ ಯಾವಾಗ ಅವರು ಇದನ್ನು ಜಾರಿಗೆ ತರ್ತಾರೆ ಅಂತ ನಮಗಿನ್ನೂ ಗೊತ್ತಿಲ್ಲ. ಇದು ಏಪ್ರಿಲ್ ತಿಂಗಳು, ಏಪ್ರಿಲ್ ಒಂದನೇ ತಾರೀಕು ಏನಂತ ಹೇಳ್ತಾರೆ ಅಂದರೆ ಏಪ್ರಿಲ್ ಫೂಲ್ಸ್ ಡೇ ಅಂತ ಹೇಳ್ತಾರೆ. ಎಲ್ಲರೂ ಈಗ ಮೂರ್ಖರ ದಿನ ಅಂತಾರೆ. ಆದರೆ ಎಲ್ಲೋ
ಅಭಿ, ಸೈಟ್ ತಗೊಳ್ಳೋದು ಬೆಟರಾ ಅಥವಾ ಅಪಾರ್ಟ್ಮೆಂಟ್ ತಗೊಳ್ಳೋದು ಬೆಟರಾ? ಚಿಂತೆ ಯಾಕೆ? ಒಬ್ಬ ರಿಯಲ್ ಎಸ್ಟೇಟ್ ಎಕ್ಸ್ಪರ್ಟ್ ಜೊತೆ ಮಾತಾಡು. ಹೌದಾ, ಹೇಗೆ? Boss Wallah.
Boss Wallah. Be the boss.
ಒಂದು ಕಡೆ ಬಿ ಜೆ ಪಿ ಮತ್ತು ಕೇಂದ್ರ ಸರ್ಕಾರ, ಎನ್ ಡಿ ಎ ಸರ್ಕಾರ, ಮೋದಿಯವರು ಎಲ್ಲರೂ ನಮಗೆ, ಮಹಿಳೆಯರಿಗೆ, ನಮ್ಮ ದೇಶದ ಜನರಿಗೆ ಪ್ರತಿ ದಿವಸ ಮೂರ್ಖರಾಗಿ ಮಾಡಿಕೊಂಡು ನಮ್ಮನ್ನು ಬರ್ತಿದ್ದಾರೆ. ನಾವು ಮಹಿಳೆಯರು, ಮಹಿಳೆಯರ ವೋಟ್ ಬೇಕು. ಮಹಿಳೆಯರನ್ನ ದೇವಿ, ಸರಸ್ವತಿ, ಲಕ್ಷ್ಮಿ ಅಂತ ಪ್ರತಿ ವರ್ಷ ಎಂಟನೇ ತಾರೀಕು, ಮಾರ್ಚ್ ಎಂಟನೇ ತಾರೀಕು ಮಹಿಳಾ ದಿನಾಚರಣೆ, ನಾರಿ ಶಕ್ತಿ ಅಂತ ಎಲ್ಲರೂ, ವಿಶೇಷವಾಗಿ ಬಿ ಜೆ ಪಿಯವರು, ನಮ್ಮ ಪ್ರಧಾನಮಂತ್ರಿಯವರು ಮತ್ತು ಎಲ್ಲ ಬಿ ಜೆ ಪಿಯ ಮುಖಂಡರು ಹೊಗಳ್ತಾರೆ. ಆದರೆ ನಿಜವಾಗ್ಲೂ ನಮಗೆ ಮಹಿಳೆಯರ ಮೇಲೆ ಗೌರವ ಇದ್ದರೆ, ನಮಗೆ ಸಿಗಬೇಕಾಗಿರುವಂಥ ಸ್ಥಾನಮಾನ, ಅವಕಾಶಗಳು ಸಿಗಬೇಕು ಅಂತ ಮಹಿಳೆಯರ ಮೇಲೆ ಕಾಳಜಿ ಇದ್ದರೆ ಈ ಮೂವತ್ತ್ಮೂರು ಪರ್ಸೆಂಟ್ ಮಹಿಳಾ ಮೀಸಲಾತಿನ ಆದಷ್ಟು ಬೇಗ ಜಾರಿ ಮಾಡಬೇಕಾಗಿತ್ತು. ಇದು ಎರಡು ಸಾವಿರದ ಇಪ್ಪತ್ತೊಂಬತ್ತರಲ್ಲ, ಎಷ್ಟು ಎಲೆಕ್ಷನ್ಸು ರಾಜ್ಯದಲ್ಲಿ ಚುನಾವಣೆ ಆಗಿ ಹೋಗಿದೆ, ನಾವೆಲ್ಲೂ ಸಹ ನಾವು ನೋಡಿದ್ದೀವಿ. ಆದರೆ ಇನ್ನೂ ಇಂಪ್ಲಿಮೆಂಟೇಷನ್ ಮಾಡಿಲ್ಲ. ನೋಡಿ, ಒಂದು ಸ್ವೀಟ್ ಮಾತ್ರ ತೋರಿಸ್ಬಿಟ್ಟಿದ್ದಾರೆ, ಆದರೆ ಅದನ್ನು ತಿನ್ನಕ್ಕೆ ಬಿಡ್ತಿಲ್ಲ. ಹಾಗಾಗಿ ಚುನಾವಣೆಗೋಸ್ಕರ ಇದನ್ನು ಪಾಸ್ ಮಾಡಿಬಿಟ್ರು, ಆದರೆ ಇದನ್ನು ಇಂಪ್ಲಿಮೆಂಟ್ ಅಂತೂ ಮಾಡಿಲ್ಲ. ನಾವು ಐವತ್ತು ಪರ್ಸೆಂಟ್ ಇದ್ದೀವಿ ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ, ಇಡೀ ಭೂಲೋಕದಲ್ಲಿ. ಆದರೆ ನಮ್ಮ ದೇಶದಲ್ಲಿ ನಾವು ನೋಡ್ತಾ ಇದ್ದೀವಿ, ನಾವು ಪಾರ್ಲಿಮೆಂಟಲ್ಲಿ ನೋಡಿದ್ರೆ ಹದಿನೈದು ಪರ್ಸೆಂಟ್, ಹದಿನಾರು ಪರ್ಸೆಂಟ್ ಎಲ್ಲ. ನಮ್ಮ ರಾಜ್ಯದಲ್ಲಿ ಮಹಿಳೆಯರ ಸಂಖ್ಯೆ ನಾವು ನೋಡಿದ್ರೆ ಹತ್ತು ಪರ್ಸೆಂಟೂ ಇಲ್ಲ. ನಾವು ನಮ್ಮ ರಾಜ್ಯದಲ್ಲೂ ನಾವು ಬರೀ ನಾಲ್ಕು ಪರ್ಸೆಂಟೇ ಇರೋದು. ಹತ್ತು ಜನ, ಇನ್ನೂರ ಇಪ್ಪತ್ನಾಲ್ಕು ಜನರಲ್ಲಿ ನಾವು ಹತ್ತೇ ಜನ ಮಹಿಳೆಯರಿರೋದು. ಇದನ್ನ ಈ ಇದನ್ನ ಚೇಂಜ್ ಮಾಡಿ ನೀವು ಎಲ್ಲೋ ಒಂದು ಕಡೆ ಆಲೋಚನೆ ಮಾಡಿ. ಹತ್ತು ಪರ್ಸೆಂಟ್, ಆ ನಾಲ್ಕು ಪರ್ಸೆಂಟು ಪುರುಷರಿದ್ದು ಮಿಕ್ಕಿರೋ ಮಿಕ್ಕಿರೋದ್ರಲ್ಲಿ ಮಹಿಳೆಯರಿದ್ದರೆ ಸುಮ್ಮನೆ ಬಿಡ್ತಿದ್ರ? ಇಲ್ಲ. ಹಾಗಾಗಿ ನಾವು ಇನ್ನೂ ಎಷ್ಟು ದಿವಸ ಅಂತ ನಾವು ಸುಮ್ಮನೆ ಇರಬೇಕು. ಆಫ್ರಿಕಾ ಅಂತ ದೇಶಗಳಲ್ಲೂ ಸಹ ನಲ್ವತ್ತು ಪರ್ಸೆಂಟ್ ಮಹಿಳೆಯರಿದ್ದಾರೆ ಅವಳ ಅವರ ಅಸೆಂಬ್ಲಿಯಲ್ಲಿ, ಅವರ ಪಾರ್ಲಿಮೆಂಟಲ್ಲಿ. ನಮ್ಮ ಸಮಸ್ಯೆಗಳು ಬೇರೆ ಇರುತ್ತೆ, ನಮ್ಮ ಅಭಿಪ್ರಾಯಗಳು ಬೇರೆ ಇರುತ್ತೆ. ಹಾಗಾಗಿ ನಮ್ಮನ್ನು ಪ್ರತಿನಿಧಿಸೋರು ಮಹಿಳೆಯರು. ಮಹಿಳೆಯರು ತಾಯಿಯಾಗಿ ಬೇಕು, ಹೆಂಡತಿಯಾಗಿ ಬೇಕು, ಇಡೀ ಎಲ್ಲದಕ್ಕೂ ನಮ್ಮ ಅರ್ಧ ನಾವು ಪರ್ಸೆಂಟ್ ಇದ್ದೀವಿ ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ. ಆದರೆ ನಮ್ಮನ್ನು ಪ್ರತಿನಿಧಿಸೋರು ಮಹಿಳೆಯರು ಬೇಡ. ಹಾಗಾಗಿ ನಾವಿವತ್ತು ನಾ ಪಾರ್ಲಿಮೆಂಟು ಕೊನೆ ದಿವಸ ನಾಳೆ ಆಗುತ್ತೆ, ನಾಲ್ಕನೇ ತಾರೀಕು ನಾಳೆದು. ಸೊ ನಾವು ಇಷ್ಟು ದಿವಸ ನಾವು ನೋಡ್ತಾ ಇದ್ವಿ, ಇದ್ರ ಬಗ್ಗೆ ಚರ್ಚೆ ಮಾಡ್ತಾರೆ, ಆದಷ್ಟು ಬೇಗ ಜಾರಿ ಮಾಡಲಿ ಅಂತ ಅವರು ಆಲೋಚನೆ ಮಾಡ್ತಾರೆ ಅಂತ. ಆದರೆ ಏನೇನೋ ಬೇರೆ ಬೇರೆ ಯಾವುದು ಅಗತ್ಯ ಇಲ್ವೋ ಅದ್ರ ಬಗ್ಗೆ ಎಲ್ಲ ಚಿಂತೆ ಇದೆ, ಅದ್ರ ಬಗ್ಗೆ. ಹೌದು, ಅದು ಸಹ ನೋಡಿ, ಅವ್ರಿಗೆ ಯಾರೇ ಆಗಿರಲಿ, ಮಹಿಳೆಯರಾಗಿರಲಿ, ಅಲ್ಪಸಂಖ್ಯಾತರಾಗಿರಲಿ, ದಲಿತರಾಗಿರಲಿ, ಅವ್ರಿಗೆ ಕಾಳಜಿ ಇಲ್ಲ. ಅಧಿಕಾರ ಬೇಕು, ಆದರೆ ಅಭಿವೃದ್ಧಿ ಬೇಡ, ಜನರು ಬೇಡ. ಜನರ ಹಿತ್ ಜನರ ಹಿತಕ್ಕೋಸ್ಕರ, ಅಭಿವೃದ್ಧಿಗೋಸ್ಕರ ಅವರು ಕೆಲಸ ಮಾಡ್ತಾ ಇಲ್ಲ ಬಿ ಜೆ ಪಿಯವರು ಮತ್ತು ಎನ್ ಡಿ ಅವರು. ಇಲ್ಲೂ ಸಹ ಅವ್ರು ಏನೇನು ಮಾಡ್ತಿದ್ದಾರೆ ಅಂತ ನಾವು ನೋಡಿದ್ದೀವಿ. ನಾಲ್ಕು ವರ್ಷ ಏನೇನು ಬೇಡವೋ ಅದೆಲ್ಲ ಮಾಡಿದ್ರು, ಅಭಿವೃದ್ಧಿ ಕಡೆ ಅಂತೂ ತಲೆ ಹಾಕಲಿಲ್ಲ. ನಮ್ಮ ಕಾಂಗ್ರೆಸ್ ಸರ್ಕಾರ ಮೂವತ್ತ್ಮೂರು ಪರ್ಸೆಂಟು ಮತ್ತು ನಮ್ಮ ಪಂಚಾಯತು ಸೆವೆಂಟಿ ಥರ್ಡ್ ಮತ್ತು ಸೆವೆಂಟಿ ಫೋರ್ತ್ ಅಮೆಂಡ್ಮೆಂಟಲ್ಲಿ ತೊಂಬತ್ಮೂರರಲ್ಲಿ ಎಲ್ರಿಗೂ ಗೊತ್ತಿದೆ, ನಮಗೆ ನಗರ ಪಾಲಿಕೆಯಲ್ಲಿ, ಝೆಡ್ ಪಿಯಲ್ಲಿ ಎಲ್ಲದರಲ್ಲೂ ನಮಗೆ ಮೀಸಲಾತಿ ಬಂತು ಅಂದರೆ ಅದು ನಮ್ಮ ದಿವಂಗತ ರಾಜೀವ್ ಗಾಂಧಿ ಅವರ ಕನಸು. ಆಮೇಲೆ ನಮ್ಮ ನಾಯಕರಂತ ನಮ್ಮ ಸೋನಿಯಾ ಗಾಂಧಿ ಮೇಡಮ್ ಅವರು ಸಹ ಹೇಳಿದರು, ಮಹಿಳೆಯರಿಗೆ ಮೂವತ್ತ್ಮೂರು ಪರ್ಸೆಂಟು ಆದಷ್ಟು ಬೇಗ ಪಾರ್ಲಿಮೆಂಟಲ್ಲಿ ಮತ್ತು ಅಸೆಂಬ್ಲಿಗಳಲ್ಲಿ ಜಾರಿಗೆ ತರಬೇಕು. ಇದು ಬಂದಾಗ ರಾಜ್ಯಸಭೆಯಲ್ಲಿ ಪಾಸ್ ಆಯಿತು, ಆದರೆ ಹತ್ತು ವರ್ಷ ಅವಕಾಶ ಇತ್ತು ಅವ್ರಿಗೆ, ಮೆಜಾರಿಟಿ ಇತ್ತು, ಆದರೆ ಮಾಡಲಿಲ್ಲ. ಚುನಾವಣೆ ನಾಳೆ ಇದೆ ಅಂದರೆ ಈಗ ಪಾಸ್ ಮಾಡಿದ್ರು. ಯಾಕೆ ಅಂದರೆ ಎಲೆಕ್ಷನ್ ಗಿಮಿಕ್. ಒಂದೂವರೆ ವರ್ಷ ಆಯಿತು. ಈಗ ನಾವು ಸಹ ನೋಡ್ತಾ ಇದ್ದೀವಿ, ಮಹಿಳೆಯರಿಗೆ ಸುರಕ್ಷತೆ ಇಲ್ಲ. ನಮ್ಮ ಇಡೀ ದೇಶದಲ್ಲಿ ನಾವು ನೋಡ್ತಾ ಇದ್ದೀವಿ ಏನೇನು ಆಗ್ತಿದೆ ಅಂತ. ಮಹಿಳೆಯರಿಗೆ ಅವಕಾಶಗಳು ಸಹ ಇಲ್ಲ. ಆಮೇಲೆ ಎಲ್ಲೆಲ್ಲಿ ನಮಗೆ ಅವ್ರಿಗೂ ಅವಕಾಶ ಇತ್ತು, ಆದರೆ ನಮಗೆಲ್ಲಿ ನ ಒಂದು ಎರಡು ವರ್ಷದಿಂದ ನಮ್ಮ ಕಾಂಗ್ರೆಸ್ ಸರ್ಕಾರ ಒಳ್ಳೆ ಕೆಲಸ ಮಾಡ್ತಾ ಇದೆ. ನಮ್ಮ ಗ್ಯಾರಂಟಿಗಳೆಲ್ಲ ಎಲ್ಲ ಯೋಜನೆಗಳು ಮಹಿಳೆಯರಿಗೆ ಅತಿ ಹೆಚ್ಚು ಆದ್ಯತೆ ಕೊಡ್ತಾ ಇದೆ.
ಬೆಲೆ ಏರಿಕೆ ಕಣ್ಣಿಗೆ ಕಾಣಿಸ್ತಾ ಇಲ್ವಾ ಮೇಡಮ್ ಮಹಿಳಾ ಕಾಂಗ್ರೆಸ್?
ಹೌದು, ಬೆಲೆ ಏರಿಕೆ ಆಗ್ತಾ ಇದೆ. ನಾನು ಇದು ಜಿ ಎಸ್ ಟಿ ಯಾರು ಮಾಡಿರೋದು ಅಂತ ನಾನು ಕೇಳಕ್ ಬಯಸ್ತೀನಿ ತಮಗೆ. ಈ ಜಿ ಎಸ್ ಟಿಯಿಂದ ನಿಜವಾಗ್ಲೂ G demonetisation G S T ಆದಮೇಲೆ ಇದು ಯಾರು ಜನ ನಿಜವಾಗ್ಲೂ ಬೀದಿಗೆ ಬಂದಿದ್ದಾರೆ. ಅದಕ್ಕೆ ಕೇಂದ್ರ ಸರ್ಕಾರಕ್ಕೆ ನಾವು ಹೇಳಕ್ ಬಯಸ್ತೀವಿ, ದಯವಿಟ್ಟು ಪ್ರತಿಯೊಂದರಲ್ಲೂ ಅಷ್ಟೇ ನಿಮಗೆ ಮತ್ತೆ ನಾವೆಲ್ಲರೂ ಕನ್ನಡಿಗರು, ನಾವು ಇಡೀ ದೇಶದಲ್ಲಿ ಸೆಕೆಂಡ್ ಹೈಯೆಸ್ಟ್ ಸರ್, ಮಹಾರಾಷ್ಟ್ರ ಆದಮೇಲೆ ನಾವು ನಾವು ಹೈಯೆಸ್ಟು ಸೆಕೆಂಡ್ ಹೈಯೆಸ್ಟು ಟ್ಯಾಕ್ಸು ನಾವು ದೇಶಕ್ಕೆ ನಾವು ಕೊಡ್ತಾ ಇದ್ದೀವಿ. ಆದರೆ ನಾವು ಇಷ್ಟೊಂದು ಟ್ಯಾಕ್ಸ್ ಕೊಡ್ತಿದ್ರು ಸಹ ನಮಗೆ ವಾಪಸ್ ಎಷ್ಟು ಬರ್ತಿರೋದು ಅಂದರೆ ತಮಗೂ ಗೊತ್ತಿದೆ, ಜಸ್ಟ್ ಹಂಡ್ರೆಡ್ ಪರ್ಸೆಂಟು. ಅದಕ್ಕೆ ಇದು ನಾವು ಕರ್ನಾಟಕದವರೇ ಅಲ್ಲ, ಇಡೀ ಸೌತ್ ಇಂಡಿಯಾಗೆ ಅನ್ಯಾಯ ಆಗ್ತಾ ಇದೆ. ಎಲ್ಲ ಪ್ರತಿಯೊಬ್ಬ ಮುಖ್ಯಮಂತ್ರಿಗಳು ಸಹ, ಸ್ಟಾಲಿನ್ ಇರ್ಬೋದು, ಎಲ್ಲರೂ ಸಹ ಇತ್ತೀಚೆಗೆ ಭೇಟಿ ಆಗಿದ್ರು. ನಮ್ಮ D K Shivakumar ಸರ್ ಇರ್ಬೋದು, ಸ್ಟಾಲಿನ್ ಅವರು ಇರ್ಬೋದು, ಆಂಧ್ರ ಪ್ರದೇಶ ಮತ್ತು ಕೇರಳ ಅವರು ಎಲ್ಲರೂ ಸಹ ಡಿಲಿಮಿಟೇಷನ್ ಇರ್ಬೋದು, ಮಹಿಳಾ ಮೀಸಲಾತಿ ಇರ್ಬೋದು, ಮತ್ತು ಬೆಲೆಗೆ ಏರಿಕೆ ಇರ್ಬೋದು, ಪ್ರತಿಯೊಂದು ಜಿ ಎಸ್ ಟಿ ಇರ್ಬೋದು. ಈಗ ಜನ ನಿಜವಾಗ್ಲೂ ಜೀವನ ಮಾಡೋಕ್ಕಾಗ್ತಿಲ್ಲ. ಗ್ಯಾಸ್ ಬೆಲೆ ಎಷ್ಟಿತ್ತು ಹತ್ತು ವರ್ಷ ಹಿಂದೆ, ಈಗ ಎಷ್ಟಾಗಿದೆ? ಪ್ರತಿಯೊಂದು ಹಾಲಿನಿಗೂ ನೀವು ಜಿ ಎಸ್ ಟಿ ಹಾಕ್ಬೇಕಾ? ಅದಕ್ಕೆ ನಾವು ನಿಜವಾಗ್ಲೂ ದಯವಿಟ್ಟು ಕೇಂದ್ರ ಬಿ ಜೆ ಪಿ ಸರ್ಕಾರಕ್ಕೆ, ನಿಮಗೆ ಮಹಿಳೆಯರ ಮೇಲೆ ಕಾಲ ಕಾಳಜಿ ಇದೆ. ಇದು ಜಸ್ಟ್ ಮಹಿಳೆಯರಲ್ಲ sir, it is about every ಪ್ರತಿಯೊಬ್ಬರೂ ಅಷ್ಟೇ ಮನುಷ್ಯರು. It is a human right issue. ನಮಗೆ ಸಿಗಬೇಕಾಗಿರುವಂಥ ಅವಕಾಶಗಳು, ಸುರಕ್ಷತೆ, ಮತ್ತು ನಮಗೆ ಸಿಗಬೇ ನಾವು ನಾವು ನಮ್ಮ ಸಬಲೀಕರಣ ಆಗಬೇಕು ಅಂದರೆ ಮಹಿಳಾ ಮೀಸಲಾತಿ ಆದಷ್ಟು ಬೇಗ ಜಾರಿಗೆ ತರಬೇಕು.
ಅಲ್ಲ, ಕೇಂದ್ರದವರು ಬೀದಿಗೆ ತ ಬೀದಿಗೆ ತರ್ತಾ ಇದಾರೆ, ರಾಜ್ಯದವರು ಬೀದಿಗೆ ತರಲಿ ಅಂತ ಸುಮ್ಮನೆ ಇರ್ಬೇಕಾ ಮೇಡಮ್?
ಇಲ್ಲ ಸರ್, ಈಗ ನಮಗೆ ಸಿಗಬೇಕಾಗಿರುವಂಥ ನಮಗೆ ಸಿಗಬೇಕಾಗಿರುವಂಥ ನಮಗೆ ಸಿಗಬೇಕಾಗಿರುವಂಥ ಹಣ ಸಿಗಲಿ, ನಾವೆಲ್ಲಾನ ಕಡಿಮೆ ಮಾಡ್ತೀವಿ ಹಂಡ್ರೆಡ್ ಪರ್ಸೆಂಟ್.
ಅಲ್ಲ, ರಾಜ್ಯ ಸರ್ಕಾರದ ಹೇಳಿ ಮೇಡಮ್, ರಾಜ್ಯ ಸರ್ಕಾರದ ಬೆಲೆ ಏರಿಕೆ ಮಾಡಿದಲ್ಲ, ಅದ್ರ ಬಗ್ಗೆ ಹೇಳಿ.